ನಾನು ತುಂಬ 7 ವರ್ಷದಿಂದ ಇಲ್ಲೇ ಇದ್ದೀರಿ. 7 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾಯಿದ್ದೀರಿ. ಪಾಪ ಯಜಮಾನ್ರಿಗೆ ಒಂದು ಶೋಗಳು ನಡೀತಾ ಇಲ್ಲ. ಶೋಗಳು ನಡೀದಿರ ಇಲ್ದಿರೋ ಪ್ರಾಬ್ಲಮ್ಮು ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಇದಕ್ಕೋಸ್ಕರ ಶೋರೂಮ್ ಕೊಟ್ಬಿಟ್ಟಿದ್ದಾರೆ. ಶೋರೂಮ್ ಕೊಟ್ಟು ನಮಗೆಲ್ಲ ಕೆಲಸ ಕೊಟ್ಟಿದ್ದಾರೆ. ಸ್ವಲ್ಪ ಅದಕ್ಕೋಸ್ಕರ ನಾವು ಬೇಜಾರಾಯ್ತು ನಮಗೆ, ನಮಗೂ ಒಂದು ದುಃಖ ಆಯಿತು. ಏನು ಮಾಡೋಕ್ಕಾಗಲ್ಲ. ಪಾಪ ಅವ್ರಿಗೂ ನಮ್ಮ ಯಜಮಾನ್ರಿಗೂ ದೊಡ್ಡ ದುಃಖ ಆಯಿತು. ಅವರು ಪಾಪ ಅಳ್ತಾಯಿದ್ರು. ನಮಗೂ ತುಂಬ ಬೇಜಾರಾಯಿತು. ತುಂಬ ಇದರಿಂದ ಕೊಟ್ಟಿದ್ದಾರೆ. ಅದು ಎಲ್ಲಿ ಪಾಪ ಒಂದು ಪಿಕ್ಚರ್ ಬಂದು ಜನಗಳು ಇಲ್ಲ, ಒಂದು ಜನ ಇಲ್ಲ, ಒಬ್ಬರೂ ಇಲ್ಲ. ಏನು ಮಾಡ್ತೀರ? ಹೋದರೆ ಒಂದು ಸಲ 5 ಟಿಕೆಟ್ 6 ಟಿಕೆಟ್ ಹೋಗುತ್ತೆ. ಏನು ಮಾಡಿದೆ? ಇಷ್ಟು ದೊಡ್ಡ ಥಿಯೇಟ್ರ್ ಇಟ್ಕೊಂಡು 6 ಟಿಕೆಟ್ ಮಾರೋಕ್ಕಾಗತ್ತಾ? 6 ಟಿಕೆಟ್ ಇಟ್ಕೊಂಡು 7 ಟಿಕೆಟ್ ಇಟ್ಕೊಂಡು ಮಾರ್ತಾಯಿದ್ರು. ಪಾಪ ಅವ್ರಿಗೂ ಬೇಜಾರು. ನಮ್ಮ ಯಜಮಾನ್ರಂತೂ ತುಂಬ ಇದಾಗ್ಬಿಟ್ಟಿತ್ತು. ಅದಕ್ಕೆ ಅವ್ರು ಏನು ಮಾಡೋದು ಡಿಸೈಡ್ ಮಾಡಿಕೊಂಡು ಶೋರೂಮ್ ಮಾಡ್ತವ್ರೆ. ಯಾವುದೋ ಒಂದು ಬಸ್ ಶೋರೂಮ್ ಕೊಟ್ಟಿದ್ದಾರೆ. ಈಗ ಅವ್ರಿಗೂ ಬೇಜಾರು, ನಮಗೂ ಇದಾಯಿತು. ನಮಗೆ ಒಳ್ಳೆಯದೇ ನೋಡ್ತಾ ಇದ್ದಾರೆ. ನಮ್ಗೆ ಕೆಲಸ ಇಲ್ಲ ಅಂದರು ನಮಗೂ ಅದು ಹೇಳಿದ್ರು, ಇಲ್ಲೇ ಇದು ಕೆಲಸ ಮಾಡ್ಕೋ, ಓಲೋ ಬಸ್ಸು ಬರುತ್ತೆ, ಅದು ನೋಡಿಕೊಂಡು ಇದು ಮಾಡಿ ಅಂತ ಹೇಳಿದ್ದಾರೆ. ನೋಡೋಣ ಇನ್ನು ಮುಂದೆ ಏನಾಗುತ್ತೋ ಅಂದ್ಬಿಟ್ಟು. ಆವಾಗ ಹೌಸ್ಫುಲ್ ಆಗ್ತಾಯಿತ್ತು. ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾಗ ವಿಷ್ಣುವರ್ಧನು, ರಾಜ್ಕುಮಾರು, ಅಂಬರೀಷ್ ಅವರೆಲ್ಲ ಅವಾಗ ದೊಡ್ಡವರು ಫುಲ್ ಹೌಸ್ಫುಲ್ ಆಗ್ತಾಯಿತ್ತು. ಅವಾಗ ನಿಂತ್ಕೊಳ್ಳೋಕೆ ಜಾಗ ಇರ್ತದಿಲ್ಲ ನಮಗೆ, ಅಷ್ಟು ಹೌಸ್ಫುಲ್. ನೋಡಿ ಇದೆಲ್ಲ ನೋಡಿ, ಅವಾಗೆಲ್ಲ ಫುಲ್ ನಿಂತ್ಕೊಳ್ಳೋಕೆ ಕ್ಯೂ, ಅದು ಕ್ಯೂ ಅಲ್ಲಿ ನೋಡಿ, ಆ ಕಡೆ ಟಿಕೆಟ್ ಕೊಡೋದು ಕ್ಯೂಗಳು ಅದೆಲ್ಲ ನಡೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ಟಿಕೆಟ್ ಹೋಗಲ್ಲ ನೋಡಿ, ಡಬಲ್ ಗೇಟ್ ಬೇರೆ ನಮಗೆ. ಅವಾಗ ಎಷ್ಟು ಜನ ಗೊತ್ತಾ, ಹಿಂಗೆ ನಿಂತ್ಕೊಂಡು ಹೋಗೋರು, ಈಚೆ ಹೋಗೋರು ಫುಲ್ಲು.
ಹ್ಮ್ ಹ್ಮ್
ನೋಡಿ ಆ ಕಡೆ ಫುಲ್ ಇರೋದು ಟಿಕೆಟ್ ಕೊಂಡ್ರು. ಇವಾಗ ಯಾರೂ ಇಲ್ಲ. ಅಷ್ಟು ಬೇಜಾರಾಗೈತೆ, ಏನು ಮಾಡೋಕ್ಕಾಗಲ್ಲ. ಅಷ್ಟು ಇಷ್ಟು ವರ್ಷದಿಂದ ಅವರ ಇನ್ನು 2 ತಿಂಗಳು ಮಾಡಿದರೆ 50 ವರ್ಷ ಆಗಿರೋದು ಥಿಯೇಟ್ರ್ ಓಪನ್ ಮಾಡಿ. 2 ತಿಂಗಳು ಮಾಡಿದರೆ 50 ವರ್ಷ ಆಗಿರೋದು. ಪಾಪ ಅದಕ್ಕೂ ಇದು ಮಾಡ್ಬಿಟ್ರು ಜನಗಳು, ಇದಾಗಿಲ್ಲ.
ಕೈ ಹಿಡೀಲಿಲ್ಲ.
ಪಾಪ ಅವ್ರಿಗೂ ಅಷ್ಟು ಬೇಜಾರಾಗುತ್ತೆ. ಇನ್ನು 2 ತಿಂಗಳು ಮಾಡಿಸಿದ್ರೆ 50 ವರ್ಷ ಆಗಿ ಒಂದು. ನಾನು ತುಂಬ 7 ವರ್ಷದಿಂದ ಇಲ್ಲೇ ಇದ್ದೀರಿ.
ಓಕೆ.
7 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾಯಿದ್ದೀರಿ. ಪಾಪ ಯಜಮಾನ್ರಿಗೆ ಒಂದು ಶೋಗಳು ನಡೀತಾ ಇಲ್ಲ. ಶೋಗಳು ನಡೀದಿರ ಇಲ್ದಿರೋ ಪ್ರಾಬ್ಲಮ್ಮು ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಇದಕ್ಕೋಸ್ಕರ ಶೋರೂಮ್ ಕೊಟ್ಬಿಟ್ಟಿದ್ದಾರೆ. ಶೋರೂಮ್ ಕೊಟ್ಟು ನಮಗೆಲ್ಲ ಕೆಲಸ ಕೊಟ್ಟಿದ್ದಾರೆ.
ಸ್ವಲ್ಪ ಅದಕ್ಕೋಸ್ಕರ ನಾವು ಬೇಜಾರಾಯ್ತು ನಮಗೆ, ನಮಗೂ ಒಂದು ದುಃಖ ಆಯಿತು. ಏನು ಮಾಡೋಕ್ಕಾಗಲ್ಲ. ಹಾಂ, ಪಾಪ ಅವ್ರಿಗೂ ನಮ್ಮ ಯಜಮಾನ್ರಿಗೂ ದೊಡ್ಡ ದುಃಖ ಆಯಿತು. ಅವರು ಪಾಪ ಅಳ್ತಾಯಿದ್ರು. ನಮಗೂ ತುಂಬ ಬೇಜಾರಾಯಿತು. ತುಂಬ ಇದರಿಂದ ಕೊಟ್ಟಿದ್ದಾರೆ. ಅದು ಎಲ್ಲಿ ಪಾಪ ಒಂದು ಪಿಕ್ಚರ್ ಬಂದು ಜನಗಳು ಇಲ್ಲ, ಒಂದು ಜನ ಇಲ್ಲ, ಒಬ್ಬರೂ ಇಲ್ಲ. ಏನು ಮಾಡ್ತೀರ? ಹೋದರೆ ಒಂದ್ಸಲ 5 ಟಿಕೆಟ್ 6 ಟಿಕೆಟ್ ಹೋಗುತ್ತೆ. ಏನು ಮಾಡಿದ್ರೆ ಇಷ್ಟು ದೊಡ್ಡ ಥಿಯೇಟ್ರ್ ಇಟ್ಕೊಂಡು 6 ಟಿಕೆಟ್ ಮಾರೋಕ್ಕಾಗತ್ತಾ? 6 ಟಿಕೆಟ್ ಇಟ್ಕೊಂಡು 7 ಟಿಕೆಟ್ ಇಟ್ಕೊಂಡು ಮಾರ್ತಾಯಿದ್ರು. ಪಾಪ ಅವ್ರಿಗೂ ಬೇಜಾರು. ನಮ್ಮ ಯಜಮಾನ್ರಂತೂ ತುಂಬ ಇದಾಗ್ಬಿಟ್ಟಿತ್ತು. ಅದಕ್ಕೆ ಅವ್ರು ಏನು ಮಾಡೋದು ಡಿಸೈಡ್ ಮಾಡಿಕೊಂಡು ಶೋರೂಮ್ ಮಾಡ್ತವ್ರೆ. ಯಾವುದೋ ಒಂದು ಬಸ್ ಶೋರೂಮ್ ಕೊಟ್ಟಿದ್ದಾರೆ ಈಗ. ಅವ್ರಿಗೂ ಬೇಜಾರು, ನಮಗೂ ಇದಾಯಿತು. ನಮಗೆ ಒಳ್ಳೆಯದೇ ನೋಡ್ತಾ ಇದ್ದಾರೆ. ನಮ್ಗೆ ಕೆಲಸ ಇಲ್ಲ ಅಂದರು ನಮಗೂ ಅದು ಹೇಳಿದ್ರು, ಇಲ್ಲೇ ಇದು ಕೆಲಸ ಮಾಡ್ಕೋ, ಓಲೋ ಬಸ್ಸು ಬರುತ್ತೆ, ಅದು ನೋಡಿಕೊಂಡು ಇದು ಮಾಡಿ ಅಂತ ಹೇಳಿದ್ದಾರೆ. ನೋಡೋಣ ಇನ್ನು ಮುಂದೆ ಏನಾಗುತ್ತೋ ಅಂದ್ಬಿಟ್ಟು. ಆವಾಗ ಹೌಸ್ಫುಲ್ ಆಗ್ತಾಯಿತ್ತು. ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾಗ ವಿಷ್ಣುವರ್ಧನು, ರಾಜ್ಕುಮಾರು, ಅಂಬರೀಷ್ ಅವರೆಲ್ಲ ಅವಾಗ ದೊಡ್ಡವರು ಫುಲ್ ಹೌಸ್ಫುಲ್ ಆಗ್ತಾಯಿತ್ತು. ಅವಾಗ ನಿಂತ್ಕೊಳ್ಳೋಕೆ ಜಾಗ ಇರ್ತದಿಲ್ಲ ನಮಗೆ, ಅಷ್ಟು ಹೌಸ್ಫುಲ್. ನೋಡಿ ಇದೆಲ್ಲ ನೋಡಿ, ಅವಾಗೆಲ್ಲ ಫುಲ್ ನಿಂತ್ಕೊಳ್ಳೋಕೆ ಕ್ಯೂ, ಅದು ಕ್ಯೂ ಅಲ್ಲಿ ನೋಡಿ, ಆ ಕಡೆ ಟಿಕೆಟ್ ಕೊಡೋದು ಕ್ಯೂಗಳು ಅದೆಲ್ಲ ನಡೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ಟಿಕೆಟ್ ಹೋಗಲ್ಲ ನೋಡಿ, ಡಬಲ್ ಗೇಟ್ ಬೇರೆ ನಮಗೆ. ಅವಾಗ ಎಷ್ಟು ಜನ ಗೊತ್ತಾ, ಹಿಂಗೆ ನಿಂತ್ಕೊಂಡು ಹೋಗೋರು, ಈಚೆ ಹೋಗೋರು ಫುಲ್ಲು.
ಹ್ಮ್ ಹ್ಮ್
ನೋಡಿ ಆ ಕಡೆ ಫುಲ್ ಇರೋದು ಟಿಕೆಟ್ ಕೊಂಡ್ರು. ಇವಾಗ ಯಾರೂ ಇಲ್ಲ. ಅಷ್ಟು ಬೇಜಾರಾಗೈತೆ, ಏನು ಮಾಡೋಕ್ಕಾಗಲ್ಲ. ಅಷ್ಟು ಇಷ್ಟು ವರ್ಷದಿಂದ ಅವರು ಇನ್ನು 2 ತಿಂಗಳು ಮಾಡಿದರೆ 50 ವರ್ಷ ಆಗಿರೋದು ಥಿಯೇಟ್ರ್ ಓಪನ್ ಮಾಡಿ. 2 ತಿಂಗಳು ಮಾಡಿದರೆ 50 ವರ್ಷ ಆಗಿರೋದು. ಪಾಪ ಅದಕ್ಕೂ ಇದು ಮಾಡ್ಬಿಟ್ರು ಜನಗಳು, ಇದಾಗಿಲ್ಲ
ಕೈ ಹಿಡೀಲಿಲ್ಲ.
ಪಾಪ ಅವ್ರಿಗೂ ಅಷ್ಟು ಬೇಜಾರಾಗುತ್ತೆ. ಇನ್ನು 2 ತಿಂಗಳು ಮಾಡಿಸಿದ್ರೆ 50 ವರ್ಷ ಆಗಿ ಒಂದು.
ಇದ್ದೀರಾ?
ನಾನು ತುಂಬ 7 ವರ್ಷದಿಂದ ಇಲ್ಲೇ ಇದ್ದೀರಿ, 7 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾಯಿದ್ದೀರಿ.
ಓಕೆ.
ಪಾಪ ಯಜಮಾನ್ರಿಗೆ ಒಂದು ಶೋಗಳು ನಡೀತಾ ಇಲ್ಲ. ಶೋಗಳು ನಡೀದಿರ ಇಲ್ದಿರೋ ಪ್ರಾಬ್ಲಮ್ಮು ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಇದಕ್ಕೋಸ್ಕರ ಶೋರೂಮ್ ಕೊಟ್ಬಿಟ್ಟಿದ್ದಾರೆ. ಶೋರೂಮ್ ಕೊಟ್ಟು ನಮಗೆಲ್ಲ ಕೆಲಸ ಕೊಟ್ಟಿದ್ದಾರೆ ಸ್ವಲ್ಪ. ಅದಕ್ಕೋಸ್ಕರ ನಾವು ಬೇಜಾರಾಯ್ತು ನಮಗೆ, ನಮಗೂ ಒಂದು ದುಃಖ ಆಯಿತು. ಏನು ಮಾಡೋಕ್ಕಾಗಲ್ಲ. ಹಾಂ, ಪಾಪ ಅವ್ರಿಗೂ ನಮ್ಮ ಯಜಮಾನ್ರಿಗೂ ದೊಡ್ಡ ದುಃಖ ಆಯಿತು. ಅವರು ಪಾಪ ಅಳ್ತಾಯಿದ್ರು. ನಮಗೂ ತುಂಬ ಬೇಜಾರಾಯಿತು.
ತುಂಬ ಇದರಿಂದ ಕೊಟ್ಟಿದ್ದಾರೆ. ಅದು ಎಲ್ಲಿ ಪಾಪ ಒಂದು ಪಿಕ್ಚರ್ ಬಂದು ಜನಗಳು ಇಲ್ಲ, ಒಂದು ಜನ ಇಲ್ಲ, ಒಬ್ಬರು ಇಲ್ಲ. ಏನು ಮಾಡ್ತೀರ? ಹೋದರೆ ಒಂದ್ಸಲ 5 ಟಿಕೆಟ್ 6 ಟಿಕೆಟ್ ಹೋಗುತ್ತೆ. ಏನು ಮಾಡಿದ್ರೆ ಇಷ್ಟು ದೊಡ್ಡ ಥಿಯೇಟ್ರ್ ಇಟ್ಕೊಂಡು 6 ಟಿಕೆಟ್ ಮಾರೋಕ್ಕಾಗತ್ತಾ? 6 ಟಿಕೆಟ್ ಇಟ್ಕೊಂಡು 7 ಟಿಕೆಟ್ ಇಟ್ಕೊಂಡು ಮಾರ್ತಾಯಿದ್ರು. ಪಾಪ ಅವ್ರಿಗೂ ಬೇಜಾರು, ನಮ್ಮ ಯಜಮಾನ್ರಂತೂ ತುಂಬ ಇದಾಗ್ಬಿಟ್ಟಿತ್ತು. ಅದಕ್ಕೆ ಅವ್ರು ಏನು ಮಾಡೋದು ಡಿಸೈಡ್ ಮಾಡಿಕೊಂಡು ಶೋರೂಮ್ ಮಾಡ್ತವ್ರೆ. ಯಾವುದೋ ಒಂದು ಬಸ್ ಶೋರೂಮ್ ಕೊಟ್ಟಿದ್ದಾರೆ ಈಗ. ಅವ್ರಿಗೂ ಬೇಜಾರು, ನಮಗೂ ಇದಾಯಿತು. ನಮಗೆ ಒಳ್ಳೆಯದೇ ನೋಡ್ತಾ ಇದ್ದಾರೆ. ನಮ್ಗೆ ಕೆಲಸ ಇಲ್ಲ ಅಂದರು ನಮಗೂ ಅದು ಹೇಳಿದ್ರು, ಇಲ್ಲೇ ಇದು ಕೆಲಸ ಮಾಡ್ಕೋ, ಓಲಾ ಬಸ್ಸು ಬರುತ್ತೆ, ಅದು ನೋಡಿಕೊಂಡು ಇದು ಮಾಡಿ ಅಂತ ಹೇಳಿದ್ದಾರೆ. ನೋಡೋಣ ಇನ್ನು ಮುಂದೆ ಏನಾಗುತ್ತೋ ಅಂದ್ಬಿಟ್ಟು. ಆವಾಗ ಹೌಸ್ಫುಲ್ ಆಗ್ತಾಯಿತ್ತು. ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾಗ ವಿಷ್ಣುವರ್ಧನು, ರಾಜ್ಕುಮಾರು, ಅಂಬರೀಷ್ ಅವರೆಲ್ಲ ಅವಾಗ ದೊಡ್ಡವರು ಫುಲ್ ಹೌಸ್ಫುಲ್ ಆಗ್ತಾಯಿತ್ತು. ಅವಾಗ ನಿಂತ್ಕೊಳ್ಳೋಕೆ ಜಾಗ ಇರ್ತದಿಲ್ಲ ನಮಗೆ, ಅಷ್ಟು ಹೌಸ್ಫುಲ್. ನೋಡಿ ಇದೆಲ್ಲ ನೋಡಿ, ಅವಾಗೆಲ್ಲ ಫುಲ್ ನಿಂತ್ಕೊಳ್ಳೋಕೆ ಕ್ಯೂ, ಅದು ಕ್ಯೂ ಅಲ್ಲಿ ನೋಡಿ, ಆ ಕಡೆ ಟಿಕೆಟ್ ಕೊಡೋದು ಕ್ಯೂಗಳು ಅದೆಲ್ಲ ನಡೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ಟಿಕೆಟ್ ಹೋಗಲ್ಲ ನೋಡಿ, ಡಬಲ್ ಗೇಟ್ ಬೇರೆ ನಮಗೆ. ಅವಾಗ ಎಷ್ಟು ಜನ ಗೊತ್ತಾ, ಹಿಂಗೆ ನಿಂತ್ಕೊಂಡು ಹೋಗೋರು, ಈಚೆ ಹೋಗೋರು ಫುಲ್ಲು.
ಹ್ಮ್ ಹ್ಮ್
ನೋಡಿ ಆ ಕಡೆ ಫುಲ್ ಇರೋದು ಟಿಕೆಟ್ ಕೌಂಟ್ರು. ಇವಾಗ ಯಾರೂ ಇಲ್ಲ. ಅಷ್ಟು ಬೇಜಾರಾಗೈತೆ, ಏನು ಮಾಡೋಕ್ಕಾಗಲ್ಲ. ಅಷ್ಟು ಇಷ್ಟು ವರ್ಷದಿಂದ ಅವರು ಇನ್ನು 2 ತಿಂಗಳು ಮಾಡಿದರೆ 50 ವರ್ಷ ಆಗಿರೋದು ಥಿಯೇಟ್ರ್ ಓಪನ್ ಮಾಡಿ. 2 ತಿಂಗಳು ಮಾಡಿದರೆ 50 ವರ್ಷ ಆಗಿರೋದು. ಪಾಪ ಅದಕ್ಕೂ ಇದು ಮಾಡ್ಬಿಟ್ರು ಜನಗಳು, ಇದಾಗಿಲ್ಲ
ಕೈ ಹಿಡೀಲಿಲ್ಲ.
ಪಾಪ, ಅವ್ರಿಗೂ ಅಷ್ಟು ಬೇಜಾರಾಗುತ್ತೆ. ಇನ್ನು 2 ತಿಂಗಳು ಮಾಡಿಸಿದ್ರೆ 50 ವರ್ಷ ಆಗಿ ಒಂದು.